ವಯಸ್ಕರಿಗಿಂತ ಸಣ್ಣವ್ರನ್ನ ಅವರೇ ಇವರೇ ಅಂತ ಹೇಳಿ ಗೌರವ ಕೊಟ್ಟು ಮಾತಾಡಿರ್ತಕ್ಕಂಥ ಆ ಮಾತುಗಳನ್ನ ಮೆಲುಕು ಹಾಕಿರುವಂಥ ರೀತಿ ಇದೆಲ್ಲ ನೋಡಿದಾಗ ಇಲ್ಲಿ ನನ್ನ ತಾಯಿಯವರು ಇಲ್ಲ ಅಂತ ನನಗೇನು ಅನಿಸ್ತಾ ಇಲ್ಲ. ಸಹೋದರತ್ವ ಏನು ಅನ್ನುವಂಥದ್ದನ್ನ ಶಶಿಕುಮಾರ್ ಅವರು ತೋರಿಸ್ಕೊಟ್ಬಿಟ್ರು ಕೊನೆಗೆ ನನಗೆ. ನನ್ನ ಸಹೋದರ ಅಂತಂತ ಹೇಳ್ಬಿಟ್ರು. All Indians are brothers and sisters. Some people they don't know what brothers are and sisters are. Am I right sir? ಏನು ಗಂಗೆಯಂತೆ ನೀನು ಬಂದೆ ನನ್ನ ಪಾಪ ತೊಳೆಯುವೆ. ಶಮಿತಾ ಅವರು ನಿಂತು ಹಾಡಿದಾಗ ಎದೆ ಒಡೆದೋಯ್ತ್ರಿ. ಎಷ್ಟೋ ಕಾಲಗಳು ನನ್ನ ತಾಯಿಯವರು ಶೂಟಿಂಗ್ ಮುಗಿಸ್ಕೊಂಬಂದು ಮಲಗಿದ್ದಾಗ ಕಿವಿಲಿ ಅದನ್ನ ಹೇಳೋರು ನಮಗೆ. ಅದು ನನಗೆ ಅವಾಗ ಗೊತ್ತಾಗ್ತಾ ಇರಲಿಲ್ಲ. ಪಾಪ ಹೆಣ್ಮಕ್ಳು ಅವರ ಸ್ವಾಭಿಮಾನನ, ಸ್ವಾಭಿಮಾನ ದುಃಖದ ಕಟ್ಟೆ ಒಡೆದು ಹೋಗುವಂಥ ಒಂದು ಜಾಗ ಅದು. ನಾಲ್ವರಂತೆ ನಾಣ್ಯವಾದ ನಾರಿ ನೀನು ಎನಿಸುವೆ. ಎಷ್ಟು ಒದ್ದಾಡ್ತಾರೆ ಜೀವನದಲ್ಲಿ. ಅವರ ಸ್ವಾಭಿಮಾನನ ಕಟ್ಟಿಟ್ಕೊಂಡು, ತನ್ನ ಆತ್ಮಾಭಿಮಾನನ ಎಲ್ಲ ಕಟ್ಟಿಟ್ಕೊಂಡು ಅದು ಒಡೆದು ಹೋಗ್ತಾ ಇದ್ರು ನಗ್ತಾ ನಗ್ತಾ ಆನಂದ ಬಾಷ್ಪದ ಜೊತೆಗೆ ಯಾವ ಸಮಾಜಕ್ಕೆ ಯಾರಿಗೂ ನೋವಾಗ್ದಿರ ನಡ್ಕೊಂಡ್ಬಂದಿರೋ ರೀತಿ ನನ್ನ ತಾಯಿಯವ್ರ ಬಗ್ಗೆ ಮತ್ತೊಂದು ಜೀವನ ನನ್ನಲ್ಲಿ ಖಂಡಿತ ನೋಡೋಕ್ಕೆ ಸಾಧ್ಯ ಇಲ್ಲ. ನನಗವ್ರು ತೋರಿಸಿರೋ ಪ್ರೀತಿ, ನನಗೆ ಅವರು ಹೇಳಿಕೊಟ್ಟಿರುವಂಥ ಪಾಠ, ಅವರು ಯಾವುದನ್ನೂ ಹೇಳಲಿಲ್ಲ. ಹೊಟ್ಟೆ ತುಂಬ ಊಟ ಮಾಡು, ಪ್ರೀತಿಯಿಂದ ಎಲ್ಲರನ್ನೂ ನೋಡ್ಕೋ, ಎಲ್ರಿಗೂ ಊಟ ಮಾಡಿಸು, ನಿನಗೆ ಬಾಯಿ ಬಿಟ್ಟು ಮೂಗಲ್ಲೂ ತುರುಕಿದ್ದೀನಿ ಕಣೋ, ನಿನ್ನ ಜೊತೇಲಿ ಬರೋರ್ಗೆ ಊಟ ಮಾಡಿರಲ್ಲ, ಫಸ್ಟ್ ಅವ್ರಿಗೆ ಊಟ ಮಾಡಿಸಪ್ಪ ಅಂತ ಹೇಳಿರುವಂಥ ನನ್ನ ತಾಯಿಯವ್ರ ಮಾತು. ನನ್ನ ಕಾಲದ ಚಲನಚಿತ್ರ ಕಲಾವಿದರು ಎಲ್ಲರನ್ನೂ ಪ್ರೀತಿಯಿಂದ ನೋಡ್ಕೋಬೇಕಪ್ಪ, ನಿನಗಾದಷ್ಟು ಮಾಡು, ಎಷ್ಟಾಗುತ್ತೋ ಅಷ್ಟು ಮಾಡು. ನಿನ್ನ ಸೇವೆ ಮಾಡಿದವ್ರನ್ನೆಲ್ಲ ಒಳ್ಳೆ ಗೌರವ ಸ್ಥಾನದಲ್ಲಿ ಕೂರಿಸಿ, ಅವ್ರಿಗೆ ಇಷ್ಟ ಇದೆಯೋ ಇಲ್ವೋ, ಅವ್ರಿಗೇನು ಇಷ್ಟನೋ ಅದನ್ನು ಸರಿ ಮಾಡಿ ಅವ್ರಿಗೆ ಬೇಕಾಗೋದಕ್ಕೆ ನಡ್ಕೋಬೇಕು ಅನ್ನುವಂಥ ಮಾತನ್ನು ಹೇಳ್ಬಿಟ್ಟು ಹೋಗಿದ್ದಾರೆ. ಇನ್ನು ನಮ್ಮ ಬಾಮ ಹರೀಶ್ ಅವರು, ನಮ್ಮ ಹಿರೀಕರಾದ ಚಿನ್ನೇಗೌಡರವರು, ಬಾಮ ಹರೀಶ್ ಅವರು, ತಮ್ಮ ಇಲ್ಲಿ ನೆರೆದಿರ್ತಕ್ಕಂಥ ಪ್ರೀತಿಯ ಅಭಿಮಾನಿಗಳು, ಮಾಧ್ಯಮ ಮಿತ್ರರು, ಎಲ್ರಿಗೂ ನನ್ನ ಹೃತ್ಪೂರ್ವಕವಾದ ಹೊಸ ವರ್ಷದ ಶುಭಾಶಯಗಳು. ನಿಮ್ಮೆಲ್ರಿಗೂ ಮತ್ತೊಮ್ಮೆ ಮಗದೊಮ್ಮೆ ನನ್ನ ತಾಯಿಯವ್ರಿಗೆ ಆತ್ಮಶಾಂತಿ ಸಿಕ್ಕಲಿ ಅಂತ ಕೋರಕ್ಕೆ ನನಗೆ ಇಷ್ಟನೇ ಆಗ್ತಾ ಇಲ್ಲ. ಅವ್ರು ನನ್ನ ಜೊತೆಲೇ ಇದ್ದಾರೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಅವ್ರು ನನ್ನ ಜೊತೆಲೇ ಇದ್ದಾರೆ ಅಂತ ನಾನು ನಂಬ್ತಾ ಇದ್ದೀನಿ. ಅವ್ರು ನನ್ನ ಜೊತೆಲೇ ಇದ್ದಾರೆ ಅಂತ ನನ್ನ ಕೊನೆ ಉಸಿರುವರೆಗೂ, ನನ್ನ ಕಣ್ಮುಚ್ಚೋವರೆಗೂ ಅವ್ರು ನನ್ನ ಜೊತೆಲೇ ಇರ್ತಾರೆ ಅಂತ ನಾನು ನಂಬಿದ್ದೀನಿ. ನಮಸ್ಕಾರ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.
Vinodraj ಸರ್, ನೀವು ಮಾತಾಡೋದಕ್ಕೆ ಕಷ್ಟ, ಬಟ್ ಈ ಸಂದರ್ಭದಲ್ಲಿ ಹಾಡಿ ಅಂತ ಕೇಳಿದ್ರೆ ಅದಿನ್ನೂ ಕಷ್ಟ ಅನ್ಕೊಳ್ತೀನಿ. ಆದ್ರೂ ಕೂಡ ಯಾವಾಗ್ಲೂ ಅಮ್ಮನ ಜೊತೆಗೆ ನೀವು ಹಾಡ್ತಾ ಇದ್ರಿ, ಭಿನ್ನಹಕ್ಕೆ ಬಾಯಿಲ್ಲವಯ್ಯ, ಅಮ್ಮನೂ ನಿಮ್ ಜೊತೆಲಿ ಹಾಡ್ತಾ ಇದ್ರು. ಎತ್ತಲೋ ಮಾಯವಾದ, ದಯವಿಟ್ಟು ಹಾಡ್ಬೋದಾ ಪ್ಲೀಸ್?
ಎತ್ತಲೋ ಮಾಯವಾದ ಎತ್ತಲೋ ಮಾಯವಾದ ಮುತ್ತಿನ ಮೂಗುತಿ ನೀನು, ಎತ್ತಲೋ ಮಾಯವಾದ ಮುತ್ತಿನ ಮೂಗುತಿ ನೀನು, ಎತ್ತಿ ತಂದೆ ಎಲ್ಲಿಂದ ರಾಯ ಮುತ್ತೆತ್ತರಾಯ. ಅಕ್ಕ ಸೀತಮ್ಮನ ಮುದ್ದು ಮೊಗದಲ್ಲಿ ಮತ್ತೆ ನಗೆಯ ತಂದೆಯ ಮಹನೀಯ ಮಾರುತಿರಾಯ. ಎತ್ತಲೋ ಮಾಯವಾದ ಮುತ್ತಿನ ಮೂಗುತಿ ನೀನು, ಎತ್ತಿ ತಂದೆ ಎಲ್ಲಿಂದ ರಾಯ ಮುತ್ತೆತ್ತರಾಯ. ಸೀತಮ್ಮ ಸ್ನಾನ ಮಾಡಿ ಮೂಗುತಿಯ ಹುಡುಕಾಡಿ, ಸೀತಮ್ಮ ಸ್ನಾನ ಮಾಡಿ ಮೂಗುತಿಯ ಹುಡುಕಾಡಿ, ನಿನ್ನ ಕೂಗಿದಳೇನೋ ಹನುಮಂತರಾಯ, ನಿನ್ನ ಕೂಗಿದಳೇನು ಹನುಮಂತರಾಯ. ನೀನಲ್ಲಿ ಬಾನ ಬಿಟ್ಟು ನದಿಯನ್ನೇ ಶೋಧಿಸಿದೆ ಎಂತ ಶ್ರದ್ಧೆಯೋ ಮಹನೀಯ ಹನುಮಂತರಾಯ, ಎತ್ತಲೋ ಮಾಯವಾದ ಮುತ್ತಿನ ಮೂಗುತಿ ನೀನು, ಎತ್ತಿ ತಂದೆ ಎಲ್ಲಿಂದರಾಯ ಮುತ್ತೆತ್ತರಾಯ. ಅಮ್ಮ ಸೀತಮ್ಮನು ನಿನ್ನ ಭಕ್ತಿಗೆ ಮೆಚ್ಚಿ, ಅಮ್ಮ ಸೀತಮ್ಮನು ನಿನ್ನ ಭಕ್ತಿಗೆ ಮೆಚ್ಚಿ ಮುತ್ತೆತ್ತರಾಯನೆಂದು ಹರಸಿದಳೇನು, ಮುತ್ತೆತ್ತರಾಯನೆಂದು ಹರಸಿದಳೇನು. ನಿನ್ನಂತ ದಾಸನನು ಪಡೆದ ಆರಾಮನು ಎಂತ ಭಾಗ್ಯವಂತನಯ್ಯ ಮಾರುತಿರಾಯ. ಎತ್ತಲೋ ಮಾಯವಾದ ಮುತ್ತಿನ ಮೂಗುತಿ ನೀನು, ಎತ್ತಿ ತಂದೆ ಎಲ್ಲಿಂದರಾಯ ಮುತ್ತೆತ್ತರಾಯ, ಮುತ್ತೆತ್ತರಾಯ, ಮುತ್ತೆತ್ತರಾಯ.
Vinodraj ಸರ್, ಏನ್ ಹೇಳಬೇಕು ಗೊತ್ತಾಗ್ತಾ ಇಲ್ಲ. ಇಂತಹ ಸಂದರ್ಭದಲ್ಲೂ ಕೂಡ ಅಮ್ಮನಿಗೋಸ್ಕರ, ಅಮ್ಮನ ಆಸೆ ಇದ್ದಿದ್ದು ಏನಾದ್ರೂ ಆಗು, ಆದ್ರೆ ಗಾಯಕ ಆಗೇ ಇರು ಅಂತ ಹೇಳ್ತಾ ಇದ್ರು ಯಾವಾಗ್ಲೂ ನಿಮ್ಮನ್ನ. ಹಂಗಾಗಿ ನಾನು ಅಮ್ಮನಿಗೋಸ್ಕರ ಈ ಹಾಡು ಹಾಡಿಸ್ದೆ. ನೀವು ಅಷ್ಟೇ ಪ್ರೀತಿಯಿಂದ ಹಾಡಿದ್ದೀರಾ. ನಿಮಗೆ ಪ್ರೀತಿಯ ಧನ್ಯವಾದಗಳನ್ನ ತಿಳಿಸ್ತಾ ವೇದಿಕೆಯಲ್ಲಿ ಒಂದು ಗೌರವ ನೀಡಿ.
ಇದು ಅಮ್ಮನೇ ನಿಮ್ಮ ಮೂಲಕ ನನ್ನ ಹತ್ರ ಹಾಡಿಸಿದ್ದು ಅಂತ ನಾನು ನಂಬ್ತಾ ಇದ್ದೀನಿ. ಅದೇ ಸತ್ಯ. ನನ್ನ ಮನಸ್ಸೇ ಒಡೆದೋಗಿತ್ತು. ಅವರು ಶಮಿತಾ ಅವರು ಹಾಡಿರೋ ಹಾಡು ನನಗೆ ತಿರುಗಿ ಎಲ್ಲಾದರೂ ಎದೆ ನಿಂತೋಗ್ಬಿಡತ್ತ ಅಂತ ಅನ್ಸ್ಬಿಡ್ತು. ನಿಜವಾಗ್ಲೂ ತುಂಬ ಧನ್ಯವಾದಗಳು, ನಮಸ್ಕಾರ.
ಇಲ್ಲ, ನಮಗೂ ಅಷ್ಟೇ ಗೌರವ ಇದೆ. ದಯಮಾಡಿ ವೇದಿಕೆಯಲ್ಲಿ ಒಂದು ಗೌರವನ ನೀಡಲಾಗ್ತದೆ ಸರ್. ದಯಮಾಡಿ ಮಾಲಾರ್ಪಣೆಯನ್ನು ಮಾಡಿಕೊಡು ಸರ್. ಶಶಿಕುಮಾರ್ ಸರ್ ಬೇಡ ಅಂತ ಇದ್ದಾರೆ. ಓಕೆ, ಎಸ್, ದಯಮಾಡಿ ಶ್ರೀಯುತ Shashikumar sir, Vinodraj sir, Vijayalakshmi ma'am, thank you so much. ಮೂರು ಜನರನ್ನ ದಯಮಾಡಿ ವೇದಿಕೆಯ ಕೆಳಭಾಗದಲ್ಲಿ ಆಸೀನರಾಗಬೇಕು. ಮತ್ತಷ್ಟು ಗೀತೆಗಳನ್ನ ನಾವು ಕೇಳ.